Hi friends, welcome to Trendy Talks Kannada YouTube channel. ನೀವೇನಾದರೂ ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭಾರ್ಗವಿ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಇಲ್ಲಿ ಭಾರ್ಗವಿ ಫೋನಲ್ಲಿ ಮಾತಾಡ್ತಿರ್ತಾಳೆ, ಸಂಧ್ಯಾ ಕೂತಿರ್ತಾಳೆ. ಅಷ್ಟೊತ್ತಿಗೆ ಅರ್ಜುನ್ ಬರ್ತಾರೆ. ಅರ್ಜುನ್ ಹೇಳ್ತಾನೆ, ಸಾರಿ ಸಂಧ್ಯಾ ಅಂತ. ನೀವ್ಯಾಕಣ ಸಾರಿ ಕೇಳ್ತಿದ್ದೀರಾ ಅಂತ ಸಂಧ್ಯಾ ಹೇಳ್ತಾಳೆ. ನಿನಗೆ ಇಷ್ಟೊಂದೆಲ್ಲ ಕಷ್ಟ ಆಗ್ತಿರೋದು ನಮ್ಮನೆಯವರಿಂದನೇ ಅಲ್ವಾ ಅಂತ ಅಂತಾನೆ. ಒಂದು ಸಾರಿ ಕೇಳೋದ್ರಿಂದ ಆಗಿರೋದೆಲ್ಲ ಸರಿ ಹೋಗಲ್ಲ ಅಂತ ನನಗೆ ಗೊತ್ತು. ಆದ್ರೂ ನನ್ನ ಸಮಾಧಾನಕ್ಕೋಸ್ಕರ, ನಮ್ಮ ಮನೆಯವರಿಂದ, ನಮ್ಮ ಮನೆಯವ್ರ ಪರವಾಗೋಸ್ಕರ ನಾನು ನಿನ್ನ ಹತ್ರ ಸಾರಿ ಕೇಳ್ತೀನಿ ಅಂತ ಅರ್ಜುನ್ ಹೇಳ್ತಾನೆ. ನನ್ನ ಕ್ಷಮಿಸ್ತೀಯ ಅಲ್ವಾ ಸಂಧ್ಯಾ ಅಂತ ಅರ್ಜುನ್ ಕೇಳ್ತಾನೆ. ನನ್ನ ಕಷ್ಟ ನಿಮ್ಮೊಬ್ರಿಗಾದ್ರೂ ಅರ್ಥ ಆಯ್ತಲ್ವ ಅಣ್ಣ, ಅಷ್ಟೊಂದು ಅಷ್ಟೇ ಸಾಕು ನನಗೆ ಅಂತ ಹೇಳ್ತಾಳೆ. ಸಂಧ್ಯಾ, ನೀನೇನು ಚಿಂತೆ ಮಾಡಬೇಡ, ನಾನು ಭಾರ್ಗವಿ ನಿನ್ನ ಜೊತೆ ಇರ್ತೀವಿ ಅಂತ ಹೇಳ್ತಾನೆ ಅರ್ಜುನ್. ಅಣ್ಣ, ನೀವು ಜೆ.ಪಿ. ಸರ್ ಮಗ ಅಂತ ಅಕ್ಕನಿಗೆ ಗೊತ್ತಿಲ್ಲ, ಅಕ್ಕನಿಗೆ ನೀವು ಸಪೋರ್ಟ್ ಮಾಡ್ತಿದ್ರಂತ ನಿಮ್ಮ ಮನೆಯವ್ರಿಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಇದೆಲ್ಲಾದರೂ ಯಾರಿಗಾದ್ರೂ ಒಬ್ರಿಗೆ ಕೂಡ ಗೊತ್ತಾದ್ರೂ ಸುಮ್ಮನೆ ಸಮಸ್ಯೆ ಆಗುತ್ತೆ. ಇದನ್ನೆಲ್ಲ ನೀವು ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ ಸಂಧ್ಯಾ. ನಾನು ನಿಜ ಹೇಳೋದಕ್ಕೆ ತುಂಬಾ ಟ್ರೈ ಮಾಡ್ತಾ ಇದ್ದೀನಿ, ಆದರೆ ಒಂದ್ಸಲನೂ ಆಗ್ತಾನೇ ಇಲ್ಲ. ಅಕಸ್ಮಾತ್ ಏನಾದರೂ ಇವಾಗ ನಾನು ನಿಜ ಹೇಳಿದ್ರೆ ಇದರಿಂದ ಸಮಸ್ಯೆ ಜಾಸ್ತಿ ಆಗುತ್ತೆ ಹೊರತು ಪರಿಹಾರ ಸಿಗೋದಿಲ್ಲ ಅಂತ ಹೇಳ್ತಾನೆ. ನಿಮ್ಮ ಪ್ರೀತಿ ತುಂಬಾ ನಿಜವಾದ್ದು ಅಂತ ನನಗೆ ಗೊತ್ತು ಅಣ್ಣ, ನೀವಿಬ್ಬರು ಆದಷ್ಟು ಬೇಗ ಒಂದಾಗಿ ಜೊತೇಲಿ ಬಾಳಿದ್ರೆ ಅಷ್ಟೇ ಸಾಕು ಅಂತ ಸಂಧ್ಯಾ ಹೇಳ್ತಾಳೆ. ನೀವು ಪ್ರೀತಿ ಮಾಡಿದ ಮೇಲೆ ಒಂದ್ಸಲ ಅವರ ಅಕ್ಕ ನಿಮ್ಮನ್ನು ಒಪ್ಕೊಂಡ್ಮೇಲೂ ಕೂಡ ಅವ್ರಿಗೆ ನಿಜ ಹೇಳಿದ್ರೆ ಅಕ್ಕ ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ನಿಮ್ಮನ್ನು ಒಪ್ಕೊಂಡೇ ಒಪ್ಕೊತಾಳೆ ಅಂತ ಹೇಳ್ತಾಳೆ ಸಂಧ್ಯಾ. ನೀವು ಜೆ.ಪಿ. ಸರ್ ಮಗ ಅನ್ನೋದು ಅವ್ರಿಗೆ ಗೊತ್ತಾದರೂ ಕೂಡ ಆ ಅಕ್ಕ ನಿಮ್ಮನ್ನು ಬಿಟ್ಟೋಗೋದಿಲ್ಲ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಭಾರ್ಗವಿ ಬಂದು ನಾನೆಲ್ಲ ಕೇಳಿಸ್ಕೊಂಡೆ ಅಂತ ಹೇಳ್ತಾಳೆ. ಅವರು ಆಶ್ಚರ್ಯದಿಂದ ನೋಡ್ತಿರ್ತಾರೆ. ಇಲ್ಲಿ ವಿಕ್ಕಿ ಒಬ್ಬನೇ ಕುಡ್ಕೊಂಡು ಮಾತಾಡ್ತಿರ್ತಾನೆ. ಇವತ್ತು ನನ್ನ ಲೈಫಲ್ಲಿ ಇದೇ ವರ್ಸ್ಟ್ ಡೇ, ಈ ಪರಿಸ್ಥಿತಿಗೆ ಕಾರಣ ಆಗಿರೋದು ನೀನೇ ಭಾರ್ಗವಿ ಅಂತ ಕೋಪದಿಂದ ಮಾತಾಡ್ಕೊತಿರ್ತಾನೆ. ನಾನು MLA Shakti Prasad ಮಗ, ನಮ್ಮಪ್ಪ ಡ್ಯಾಡ್ MLA, ಅವರು ನಿನ್ನಂತಹ ಎಷ್ಟೋ ಜನನ ಇಲ್ಲ ಅಂತ ಹಾಗೆ ಮಾಡಿದ್ದಾರೆ ಅಂತ ಹೇಳ್ತಿರ್ತಾನೆ. ಏನೋ ಈ ಕೇಸ್ ಮುಗೀಲಿ ಆಮೇಲೆ ನೋಡ್ಕೊಳ್ಳೋಣ ಅಂತ ಸುಮ್ಮನೆ ಇದ್ದರೆ ನನ್ನ ಮೇಲೆ ಎದುರು ಮಾತಾಡ್ತೀಯ, ನನಗೆ ಈಗ ಮಾಡ್ತೀಯಾ ಅಂತ ಕೋಪದಿಂದ ಮಾತಾಡ್ಕೊತಿರ್ತಾನೆ. ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ, ಏಳೇಳು ಜನ್ಮಕ್ಕೂ ಕಾಡ್ತೀನಿ ನಿನ್ನ, ನಾನು ಬಿಡೋದಿಲ್ಲ ಅಂತ ಅಂತಾನೆ. ಹಾಗೆ ನಾನು ನಿಮ್ಮಪ್ಪನ ಒದ್ದೆ ಅಂತ ಅದನ್ನೆಲ್ಲ ನೆನಪು ಮಾಡಿಕೊಂಡು ನನಗೂ ಬೀದಿಲಿ ಅವಮಾನ ಮಾಡ್ತೀಯ ನೀನು, ನಿಮ್ಮ ಅಪ್ಪನಿಗೆ ಅವಮಾನ ಆದರೆ ಅದನ್ನು ಕೇಳೋದಕ್ಕೆ ಒಂದು ನಾಯಿ ಕೂಡ ಬರೋದಿಲ್ಲ, ಆದರೆ ನನಗೆ ನನ್ನನ್ನೇ ಅವಮಾನ ಮಾಡ್ತೀಯ ಅಲ್ವಾ ನೀನು ಅಂತ ಮಾತಾಡ್ಕೊತಾನೆ. ನೀನು ನರಳಬೇಕು, ಕೆಟ್ಟದಾಗಿ ನರಳಬೇಕು, ಅದನ್ನು ನಾನು ಕಣ್ತುಂಬ ನೋಡಬೇಕು, ಅಲ್ಲಿವರೆಗೂ ನಾನಂತೂ ಸುಮ್ಮನೆ ಇರೋದಿಲ್ಲ, ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಅಂತಾನೆ. ಅಷ್ಟೊತ್ತಿಗೆ ವಂದನೆ ಬರ್ತಾಳೆ. ವಿಕ್ಕಿ, ಏನಾಗಿದೆ ನಿನಗೆ, ಯಾಕೆ ಇಷ್ಟೊಂದು ಹುಚ್ಚುಚ್ಚಾಗಿ ಆಟ ಆಡ್ತಿದ್ಯಾ ಅಂತ ಅಂತಾಳೆ. ನಾನು ಹುಚ್ಚಿರೋದು ನನಗ, ನಿನಗೆ ಅಷ್ಟೊಂದೆಲ್ಲ ಅವಮಾನ ಆದರೂ ಕೂಡ ಇನ್ನಾದರೂ ನೀನು ಬರೀ ಅರ್ಜುನ್ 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 ಅಂತವ ಜಪ ಮಾಡ್ತಿದ್ಯಲ್ಲ, ನಿನಗೆ ಹುಚ್ಚಿಡ್ದಿರೋದು ನನಗಲ್ಲ ಅಂತ ಅಂತಾನೆ. ಅರ್ಜುನ್ ಬಗ್ಗೆ ಏನಾದರೂ ಕೆಟ್ಟದಾಗಿ ಮಾತಾಡಿದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ. ಈತ ಸಣ್ಣ ವಿಷಯನ ದೊಡ್ಡದು ಮಾಡಿ ನನ್ನ ಮದುವೆಗೆ ಏನಾದರೂ ಪ್ರಾಬ್ಲಮ್ ಮಾಡಿದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ತಾಳೆ. ವಾವ್, ನಿನ್ನಂಥ ಸ್ವಾರ್ಥಿನ ನಾನು ಜಗತ್ತಲ್ಲೇ ನೋಡಿಲ್ಲ ಕಣೆ. ನನ್ನನ್ನು ನಡು ಬೀದಿನಲ್ಲಿ ಅಷ್ಟೊಂದು ಹೊಡಿತಿದ್ರು, ಅಲ್ಲಿ ಸುಮ್ಮನೆ ನಿಂತಿದ್ದೆ. ಈಗ ಅರ್ಜುನ್ ಬಗ್ಗೆ ಮಾತಾಡಿದ್ರೆ ಈಗ ಬರ್ತೀಯ ನೀನು ಅಂತ ಅಂತಾನೆ. ಅಷ್ಟೇ ಯಾಕೆ, ಆ ಭಾರ್ಗವಿ ನಿನ್ನ ಕೆನ್ನೆ ಮೇಲೆ ಚಟಾರ್ ಅಂತ ಬಾರಿಸಿದ್ಲಲ್ಲ, ಅದನ್ನು ನೋಡಿ ನಗ್ತಾ ನಿಂತಿದ್ದ ನಿನ್ನ ರೋಮಿಯ. ಅಟ್ಲೀಸ್ಟ್ ಅವನು ಪಾಪ ಅಂತನಾದರೂ ಅನ್ಲಿಲ್ಲ. ಅಷ್ಟೊಂದೆಲ್ಲ ಆದರೂ ಕೂಡ ಆ ಅರ್ಜುನ್ ಬಗ್ಗೆನೇ ಮಾತಾಡ್ತಿದೀಯ, ನಾಚಿಕೆ ಮಾನ ಮರ್ಯಾದೆ ಇಲ್ದಿರೋದು ಆ ಭಾರ್ಗವಿಗಲ್ಲ ನಿನಗೆ ಅಂತ ಅಂತಾನೆ. ಅದಕ್ಕೆ ಅವಳಿದ್ದಳು ವಿಕ್ಕಿ ಅಂತ ಜೋರಾಗಿ ಹೋಗ್ತಾಳೆ. ಕಿರುಚಬೇಡ, ನಿನಗಿನ್ನೂ ಮದುವೆ ಆಗಿಲ್ಲ, ನೀನಿನ್ನೂ ಇದೇ ಮನೆ ಮಗಳು ನೀನು. ನನಗೇನಾದರೂ ಹೆಸರು ಹಾಳಾದರೆ ನಿನ್ನ ಹೆಸರು ಕೂಡ ಹಾಳಾಗುತ್ತೆ, ಅದನ್ನು ಫಸ್ಟ್ ತಿಳ್ಕೊ ನೀನು ಅಂತ ಹೇಳ್ತಾನೆ. ನನಗಾಗಿರೋ ಅವಮಾನಕ್ಕೆ ನಾನು ಸೇಡು ತೀರ್ಸ್ಕೋಬೇಕು, ಈ ಕೇಸೆಲ್ಲ ಮುಗಿಬೇಕು, ಆಮೇಲೆ ಎಲ್ಲ ಅಂತ ಅಂತಾನೆ. ನೋಡು ವಿಕ್ಕಿ, ನಿನ್ನಿಂದ ನನ್ನ ಮದುವೆಗೆ ಏನಾದರೂ ತೊಂದರೆ ಆದರೆ ಅಂತ ಹೇಳೋದಕ್ಕೆ ಹೋಗ್ತಾಳೆ. ಅದಕ್ಕೆ ವಿಕ್ಕಿ ಇದ್ದನೋ, ಅಯ್ಯೋ ನಿನ್ನ ಅಜ್ಜಿ ಮದುವೆ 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 ಅಂತ ತಲೆ ತಿಂತೀಯಲ್ಲ, ಇದೇ ಬಾಟ್ಲಲ್ಲಿ ಹೊಡೆದು ಸಾಯಿಸ್ಬಿಡ್ತೀನಿ ಹೋಗಿಲ್ಲಿಂದ ಅಂತ ಅಂತಾನೆ. ಅವಳು ಹೋಗ್ತಾಳೆ ಸಿಟ್ಟು ಮಾಡಿಕೊಂಡು. ಇಲ್ಲಿ ಭಾರ್ಗವಿ ನಗ್ತಿರ್ತಾಳೆ, ನಾನೇನು ಕೇಳಿಸ್ಕೊಂಡಿಲ್ಲ, ಸುಮ್ಮನೆ ತಮಾಷೆ ಮಾಡಿದೆ, ನೀವು ಸೀರಿಯಸ್ ಆಗಿ ಕುತ್ಕೊಂಡು ಮಾತಾಡ್ತಿದ್ರಲ್ಲ ಅಷ್ಟೇ ಅಂತ. ಅದಕ್ಕೆ ಸಂಧ್ಯಾ ಇದ್ದಳು, ನಿಮ್ಮನ್ನೇ ನೋಡೋದಿಕ್ಕೆ ಬಂದರು ಅಕ್ಕ ಅಂತ ಅಂತಾಳೆ. ನನಗೆ ಗೊತ್ತು ಇವ್ರು ನಾನು ನೋಡೋದಕ್ಕೆ ಅಂತಲೇ ಬಂದಿರೋದು, ನಾನು ಹೇಳ್ತಿದ್ನಲ್ಲ ನನ್ನ ಫ್ರೆಂಡು ಕೊಲೀಗು ತುಂಬಾ ಹೆಲ್ಪ್ ಮಾಡ್ತಿದ್ದಾರೆ ಅಂತ ಇವರೇ ಅಂತ ಹೇಳ್ತಾಳೆ. Thanks ಅಣ್ಣ ಅಂತ ಸಂಧ್ಯಾ ಹೇಳ್ತಾಳೆ. ಇಲ್ಲಿ ಒಂದನ ಒಬ್ಳೆ ಮಾತಾಡ್ಕೊತಿರ್ತಾಳೆ, ಸಿಟ್ಟಾಗಿ ಇರ್ತಾಳೆ. ಅವಾಗ ಅವಳು ಹಿಂದೆ ಆಗಿರೋದನ್ನೆಲ್ಲ ನೆನಪು ಮಾಡ್ಕೊಂಡ್ಬಿಟ್ಟು, ಇಷ್ಟು ದಿನ ಅವಳು ಒಬ್ಳೆ ಹಾರಾಡ್ತಿದ್ಲು, ಈಗ ನೀವಿಬ್ಬರು ಟೀಮ್ ಆಗಿದ್ದೀರಾ ಅಲ್ವಾ, ಇದನ್ನೆಲ್ಲ ನೋಡಿಕೊಂಡು ನಾನು ಸುಮ್ಮನೆ ಇರಬೇಕು, ಇಂಪಾಸಿಬಲ್, ನನಗೆ ಅವಳ ಕೈಲಿ ಹೊಡೆಸ್ದೆ ಅಲ್ವಾ ನೀನು ಅಂತ ಅನ್ಕೊಂತಿರ್ತಾಳೆ. ಮುಂದೊಂದು ದಿನ ನೀನೇ ನಿನ್ನ ಕೈಯಾರೆ ಆ ಭಾರ್ಗವಿ ಕೊಡಬೇಕು, ಹಾಗೆ ಮಾಡ್ತಾಳೆ ಈ ವಂದನ. ಆಮೇಲೆ ಅವನ ಫೋಟೋ ತಗೊಂಡು ಮಾತಾಡ್ತಿರ್ತಾಳೆ, ನೀನು ನಿನ್ನ ಕೈಯಾರೆ ನನಗೆ ಹೊಡೆದಿದ್ರೆ ಏನೋ ಬಿಡು, ನಾನು ನಿನಗೆ ಸೇರಿದವಳು ಅನ್ನೋ ಪ್ರೀತಿಯಿಂದನೋ ಅಧಿಕಾರದಿಂದನೋ ಹೊಡಿತಿದ್ದೆ ಅಂತ ನಾನು ಅನ್ಕೊತಿದ್ದೆ, ಆದರೆ ನೀನು ಅವಳ ಕೈಯಲ್ಲಿ ಹೊಡೆಸಿ ನೀನು ನಗ್ತಾ ನಿಂತಿದ್ದೆ ಅಲ್ವಾ ಅಂತ ಅನ್ಕೊತಾಳೆ. ನಿನ್ನ ಕೈಯಲ್ಲಿ ನಾ ಕುತ್ತಿಗೆಗೆ ತಾಳಿ ಕಟ್ಟಿಸ್ಕೊಳೋದು ನಾನೇ, ಆ ಮನೆಗೆ ಸೊಸೆಯಾಗಿ ಬರೋದು ನಾನೇ, ನನ್ನ ಸ್ಥಾನನ ನಾನು ಯಾರಿಗೂ ಬಿಟ್ಕೊಡೋದಿಲ್ಲ, ಆ ಭಾರ್ಗವಿಗಂತೂ ಬಿಟ್ಕೊಡೋದೇ ಇಲ್ಲ, ನಿಮ್ಮಿಬ್ರು ನಾನು ಒಂದಾಗೋದಿಕ್ಕೆ ಬಿಡೋದೇ ಇಲ್ಲ. ನೀವು ಅಕಸ್ಮಾತ್ ಏನಾದರೂ ನೀನು ನನಗೆ ಸಿಕ್ಕಿಲ್ಲ ಅಂತಂದರೆ ನಾನು ಸತ್ತೋಗ್ತೀನಿ, ನಾನು ಒಬ್ಬಳೇ ಸತ್ತೋಗೋದಿಲ್ಲ, ಫಸ್ಟು ನಿನ್ನನ್ನು ಸಾಯಿಸಿ ಆಮೇಲೆ ನಾನು ಸತ್ತೋಗ್ತೀನಿ, ಒಟ್ಟಲ್ಲಿ ನೀನು ಯಾರಿಗೂ ಸಿಗಬಾರ್ದು, ಆ ಭಾರ್ಗವಿಗಂತೂ ಸಿಗಲೇಬಾರ್ದು ಅಂತ ಅನ್ಕೊತಾಳೆ. ಇಲ್ಲಿ ಅರ್ಜುನ್, ಭಾರ್ಗವಿ ಮತ್ತು ಸಂಧ್ಯಾ ಮಾತಾಡ್ತಿರ್ತಾರೆ. ಸಂಧ್ಯಾ, ಅಕ್ಕ ನನಗೆ ಯಾಕೋ ತಲೆ ನೋಯ್ತಿದೆ, ನಾನು ಮನೆಗೆ ಹೋಗ್ತೀನಿ ಅಂತ ಹೋಗ್ತಾಳೆ. ಆಗ ಭಾರ್ಗವಿ ಮತ್ತೆ ಅರ್ಜುನು ಕೂತ್ಕೊಂಡು ಮಾತಾಡ್ತಿರ್ತಾರೆ. ಸೋತಾಗ ಜೊತೆಗೆ ನಿಂತು, ಅತ್ತಾಗ ಸಾಂತ್ವನ ಹೇಳಿ, ನಮ್ಮ ಕಷ್ಟಗಳಿಗೆ ಜೊತೆಯಾಗಿ ನಿಂತಾಗ ಲೈಫು ಇಷ್ಟೊಂದು ಚೆನ್ನಾಗಿರುತ್ತಾ ಅಂತ ಅನಿಸುತ್ತೆ. ಇದೆಲ್ಲ ನನಗೆ ಅನುಭವ ಆಗಿದ್ದು ನೀವು ನನ್ನ ಲೈಫಿಗೆ ಬಂದಮೇಲೆ. ನೀವು ನನಗೆ ಅದೆಷ್ಟು ಸಹಾಯ ಮಾಡಿದ್ದೀರ, ನಾನು ಕುಗ್ದಾಗ ನನ್ನ ಜೊತೆಲಿ ನಿಂತಿದ್ದೀರಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ನಿಮಗೆ ಅದೆಷ್ಟು thanks ಹೇಳಿದ್ರು ಸಾಲದು ಪಾರ್ಥ. ನೀವು ನನ್ನ ಸುಮ್ಮನೆ ಹೊಗಳ್ತಿದ್ದೀರಾ ಮೇಡಮ್ ಅಂತ ಅಂತಾನೆ. ಇಲ್ಲ ಪಾರ್ಥ, ನಿಮಗೇನೂ ಗೊತ್ತಿಲ್ಲ, ನೀವು ಸ್ವಲ್ಪ ಸುಮ್ಮನೆ ಇರಿ ಅಂತ ಹೇಳ್ತಾಳೆ. ಪಾರ್ಥ, ನನ್ನ ಜೀವನ ಮುಂಚೆನೂ ಚೆನ್ನಾಗಿತ್ತು, ಆದರೆ ನೀವು ನನ್ನ ಲೈಫಿಗೆ ಬಂದಮೇಲೆ life is beautiful, life is colourful ಅಂತ ಅನ್ನಿಸ್ತಿದೆ. ಎಲ್ಲರ ಜೀವನದಲ್ಲೂ ನಿಮ್ಮಂಥ ವ್ಯಕ್ತಿ ಎಲ್ರಿಗೂ ಸಿಗೋದಿಲ್ಲ, ಆದರೆ ನನ್ನ ಅದೃಷ್ಟಕ್ಕೆ ನಿಮ್ಮಂಥವ್ರು ಸಿಕ್ಕಿದ್ದೀರಾ. ನಾನು ಮಾಡೋ ಕೆಲಸಕ್ಕೆ ಗೌರವಿಸ್ತೀರಾ, ನನ್ನ ಜೊತೆಯಾಗಿ ನಿಂತ್ಕೊತೀರಾ, ಯಾರ ಮುಂದೆನೂ ನನ್ನನ್ನು ಬಿಟ್ಕೊಡೋದಿಲ್ಲ.
ನಾನು ಗೆಲ್ಲಬೇಕು ಅಂತ ಅನ್ಕೊತೀರಾ. ಒಟ್ಟಿನಲ್ಲಿ ನಮ್ಮ ಅಪ್ಪ ನನ್ನನ್ನು ಹೇಗೆ ಇಷ್ಟಪಡ್ತಾರೋ, ಅವ್ರು ನನ್ನ ಎಷ್ಟು ಇಷ್ಟಪಡ್ತಾರೋ ಹಾಗೆ ನೀವು ಕೂಡ ನನ್ನನ್ನು ನಿಷ್ಕಲ್ಮಶವಾಗಿ ಇಷ್ಟಪಡ್ತೀರಾ. ಮೇಡಮ್, ಇದು ನೀವೇನಾ? ನಮ್ಮ ಟಗರು ಪುಟ್ಟಿ ಇಷ್ಟೊಂದು ಸಾಫ್ಟಾಗಿ ಮಾತಾಡ್ತಾರಾ ಅಂತ ಅವನಂತಾನೆ. ಟಗರು ಪುಟ್ಟಿನ ಏನದು, ನಾನು ಕೇಳೇ ಇಲ್ವಲ್ಲ ಅಂತಕ್ಕೆ. ಓ, ನನಗೆ ನಿಕ್ನೇಮ ಅದು, ಚೆನ್ನಾಗಿದೆ ಟಗರು ಪುಟ್ಟಿ ಅಂತ ಅಂತಾಳೆ. ಮೇಡಮ್, ಅದು ನಾನು ಯಾರಂದರೆ ಅಂತ ಅವನು ಹೇಳಕ್ಕೆ ಬರ್ತಾನೆ. ಹೌದು, ನೀವು ನನ್ನ ಜೀವನದಲ್ಲಿ ಸ್ಪೆಷಲ್ ವ್ಯಕ್ತಿ ಅಂತ ಹೇಳ್ತಾಳೆ. ಅಪ್ಪನ ಪ್ರೀತಿ ಸೂರ್ಯನ ಕಿರಣಗಳ ಥರ ಅಂತ ಹೇಳ್ತಿದ್ದಲ್ಲ, ನನಗೂ ನಿನ್ನ ಪ್ರೀತಿ ಹಾಗೆ ಅಂತಲೇ ಅನ್ನಿಸ್ತಿದೆ. ಈ ನಿನ್ನ ಪ್ರೀತಿ ಕಾಳಜಿ ನನಗೆ ಜೀವನ ಪ್ರೀತಿಯ ಸಿಗಲಿ ಅಂತ ಅನ್ನಿಸ್ತಿದೆ. ಡೇಟ್ ಹೋಗೋಣ, ಪಾರ್ಟಿಗೆ ಹೋಗೋಣ, ರಿಲೇಷನ್ಶಿಪ್ ವರ್ಕ್ ಆಗದೆ ಇದ್ದರೆ ಬಿಟ್ಬಿಡೋಣ ಅಂತ ಹೇಳೋ ಹುಡುಗಿ ನಾನಲ್ಲ. ಮುಂದೆ ನೀನೇ ನನ್ನ ಸಂಗಾತಿಯಾಗಿ ಜೊತೆಗಿರ್ತೀಯ ಅನ್ನೋ ಒಂದು ನಂಬಿಕೆ ಮೇಲೆ ಕೇಳ್ತಾ ಇದ್ದೀನಿ. ನೀವು ನನ್ನನ್ನು ಮದುವೆ ಆಗ್ತಿರಲ್ವಾ ಪಾರ್ಥ ಅಂತ ಕೇಳ್ತಾಳೆ. ಅವನು ಖುಷಿ ಪಡ್ತಾನೆ. ಈ ಕಡೆ ತಿರುಗ್ಬಿಟ್ಟು, ನನ್ನ ಟಗರು ಪುಟ್ಟಿ ನನಗೆ ಪ್ರಪೋಸ್ ಮಾಡಿದ್ರು, ನನ್ನ ಟಗರು ಪುಟ್ಟಿ ನನ್ನನ್ನು ಇಷ್ಟಪಡ್ತಿದ್ದಾರೆ, ಆದರೆ ಅವ್ರಿಗಿನ್ನೂ ನಾನು ನಿಜ ಹೇಳಿಲ್ಲ ಅಲ್ವಾ ಅಂತ ಮನಸ್ಸಲ್ಲೇ ಮಾತಾಡ್ಕೊತಾನೆ. ಅದು ಮೇಡಮ್, ನನಗೆ ಸ್ವಲ್ಪ ಟೈಮ್ ಬೇಕು ಅಂತ ಅಂತಾನೆ. ಬರೀ ಟೈಮ್ ಅಷ್ಟೇ ಕೇಳಿದ್ರು, ನಾನು ಇಲ್ಲ ಅಂತ ಹೇಳ್ತಿಲ್ಲ, ನನಗೆ ಟೈಮ್ ಕೊಡ್ತೀರಲ್ವಾ ಅಂತ ಅಂತಾಳೆ. ಅದಕ್ಕೆ ಅವಳು ಸುಮ್ಮನೆ ನಿಂತಿರ್ತಾಳೆ. ಮೇಡಮ್, ಅದು ನಾನು ನಿಮ್ಮ ಜೊತೆ ಮನಸ್ಸು ಬಿಚ್ಚಿ ಮಾತಾಡಬೇಕು, ನನ್ನ ವಿಷಯನೆಲ್ಲ ನಿಮ್ಮ ಹತ್ರ ಹೇಳ್ಕೋಬೇಕು. ಜಸ್ಟ್ ಈ ಕೇಸ್ ಮುಗಿಯೋವರೆಗೂ ನನಗೆ ಟೈಮ್ ಕೊಡ್ತೀರಾ ಅಲ್ವಾ? ಅಕಸ್ಮಾತ್ ಏನಾದರೂ ನನ್ನ ಬಗ್ಗೆ ಎಲ್ಲ ವಿಷಯ ಎಲ್ಲ ನಿಮಗೆ ತಿಳಿದ ಮೇಲೆ ನಿಮಗೆ ಇದೇ ಭಾವನೆ ನನ್ನ ಮೇಲೆ ಇದ್ದರೆ ನಾವು ಮುಂದುವರಿಯೋಣ ಅಂತ ಅವನು ಹೇಳ್ತಾನೆ. ಇಲ್ಲಿ ಜೆ.ಪಿ. ಪಾಟೀಲ್ ಮತ್ತು ಅವ್ರ ಜೂನಿಯರ್ ಲಾಯರು ಮಾತಾಡ್ತಿರ್ತಾರೆ. ಸರ್, ಭಾರ್ಗವಿ ಹತ್ರ ಯಾವುದೇ ಹೊಸ ಸಾಕ್ಷಿ ಇಲ್ಲ ಸರ್ ಅಂತ ಅವ್ರು ಹೇಳ್ತಾರೆ. ಆದರೂ ಆ ಭಾರ್ಗವಿ ಮೇಲೆ ಒಂದು ಕಣ್ಣಿಟ್ಟಿರಿ ಅಂತ ಜೆ.ಪಿ. ಪಾಟೀಲ್ ಹೇಳ್ತಾರೆ. ಸರಿ ಸರ್, ನಾವು ನೋಡ್ಕೊತೀವಿ, ಅವಳು ನಮ್ಮ ಕಣ್ ತಪ್ಪಿಸಿ ಏನು ಮಾಡೋದಕ್ಕಾಗಲ್ಲ ಅಂತ ಜೂನಿಯರ್ ಲಾಯರ್ ಹೇಳ್ತಾರೆ. ಅದನ್ನೆಲ್ಲ ಇಲ್ಲಿ ಬೃಂದ ಬಚ್ಚಿಟ್ಕೊಂಡು ಕೇಳಿಸ್ಕೊಂತಿರ್ತಾಳೆ. ನಮ್ಮ ಹಾದಿ ತಪ್ಪಿಸೋದಿಕ್ಕೆ ಏನಾದರೂ ಮಾಡೇ ಮಾಡ್ತಾಳೆ, ಇವಾಗ ಬೇರೆ ಅವಳು ನಾನು ಹೇಗೆ ವಾದ ಮಾಡ್ತೀನಿ ಅಂತ ಬೇರೆ ನೋಡಿದಳಲ್ವಾ ಅಂತ ಅಂತ ಹೇಳ್ತಾರೆ ಜೆ.ಪಿ. ಪಾಟೀಲು. ಇದ್ದಿದ್ದು ಒಂದೇ ಸಾಕ್ಷಿ ಆ ಸುನೀಲು, ಅವನು ಸತ್ತೋದ ಅಲ್ವಾ ಸರ್ ಅಂತ. ಆ ಸುನೀಲ್ ಸಾಯೋದಕ್ಕೂ ಮುಂಚೆನೂ ನಾವು ಹೀಗೆ ಅಂದ್ಕೊಂಡಿದ್ವಿ ಅಲ್ವಾ ಅಂತ ಜೆ.ಪಿ. ಪಾಟೀಲ್ ಹೇಳ್ತಾರೆ. ಅವಳು ಪ್ಲ್ಯಾನ್ ಮಾಡದೆ ನಿನಗೆ ಹಾಗೆ ಚಾಲೆಂಜ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಜೆ.ಪಿ. ಪಾಟೀಲ್ ಹೇಳ್ತಾರೆ. ಅದೇನು ಅಂತ ತಿಳ್ಕೊಳ್ಬೇಕು ಅಂತ ಜೆ.ಪಿ. ಪಾಟೀಲ್ ಹೇಳ್ತಾರೆ. ಆಮೇಲೆ ಇಲ್ಲಿ ಬೃಂದ ನಿಂತ್ಕೊಂಡು ಎಲ್ಲ ಕೇಳಿಸ್ಕೊಂತಿರ್ತಾಳೆ. ಮತ್ತೆ ಕೇಸಿಂದ ಬಿದ್ದಿದ್ದೇನೆ ಭಾರ್ಗವಿ, ಹೋದ್ಸಲ ಏನೋ ಮಿಸ್ ಆಗಿ ಕೋರ್ಟಿಗೆ ಹೋದೆ, ಆದರೆ ನೆಕ್ಸ್ಟ್ ಇಯರಿಂಗ್ಗೆ ನಿಂಗೆ ನೀನು ಕೋರ್ಟಿಗೆ ಹೋಗಬಾರ್ದು, ಹಾಗೆ ಮಾಡಲೇಬೇಕು ಅಂತ ಏನು ಮಾಡೋದು ಅಂತ ಮನಸ್ಸಲ್ಲೇ ಮಾತಾಡ್ಕೊತಿರ್ತಾಳೆ ಬೃಂದ. ಇಲ್ಲಿ ಭಾರ್ಗವಿ ಮತ್ತು ಪೊಲೀಸವರು ಮಾತಾಡ್ತಿರ್ತಾರೆ. ಮೇಡಮ್, ನಾವು ಅಷ್ಟು ಈಸಿಯಾಗಿ ನೀವು ಕೇಸ್ ಬಿಟ್ಕೊಡಲ್ಲ ಅಂತ ನನಗೆ ಗೊತ್ತಿತ್ತು, ಈಗ ಒಂದು ಹೊಸ ಎವಿಡೆನ್ಸ್ ಜೊತೆ ಬಂದಿದ್ದೀರಾ ಅಂತ ಅಂತ ಹೇಳ್ತಾನೆ. ಹೌದು, ಈ ಭಾರ್ಗವಿ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ. ನಮ್ಮ ಮನೆಯವ್ರು ಎಲ್ಲರಿಗೂ ತೊಂದರೆ ಕೊಟ್ಟು ನನ್ನನ್ನು ಒಂದು ಸ್ವಲ್ಪ ಡೈವರ್ಟ್ ಮಾಡಿದರು ಅಷ್ಟೇ. ಆದರೆ ಈ ಭಾರ್ಗವಿ ಕೋರ್ಟಲ್ಲಿ ಬಾಯಿ ಮಾತಾಡ್ತಾಳೆ ಮತ್ತು ಹೊರಗಡೆ ಕೈಯಲ್ಲಿ ಮಾತಾಡ್ತಾಳೆ ಅಂತ ಅವರಿಗೆ ಗೊತ್ತಾಗಿರುತ್ತೆ ಇವಾಗ ಅಂತ ಅಂತಾಳೆ. ಇನ್ಮೇಲೆ ಅದು ಯಾರೇ ಬಂದರೂ ಕೂಡ ಎದುರಿಸಿ ನುಗ್ತಾ ಇರೋದೆ ಅಂತ ಹೇಳ್ತಾಳೆ. ಸೂಪರ್ ಮೇಡಮ್, ನೀವೊಬ್ಬರು ಈ ರೀತಿ ಧೈರ್ಯವಾಗಿದ್ದರೆ ಸಾಕು, ನಮ್ಮೆಲ್ರಿಗೂ ಆಟೋಮೆಟಿಕ್ಕಾಗಿ ಧೈರ್ಯ ಬರುತ್ತೆ. ನೀವು ಹೇಳ್ದಾಗೆ ನಾನು ಅವ್ರ ಹತ್ರ ಹೋಗ್ಬಿಟ್ಟು ಹ್ಯಾಂಡ್ ರೈಟಿಂಗ್ ಅನಾಲಿಸಿಸ್ನ ತೊಗೊಂಡು ಬಂದಿದ್ದೀನಿ ಅಂತ ಅವ್ರ ಕೈಲಿ ಕೊಡ್ತಾರೆ. ನನ್ನನ್ನು ಅವರೆಲ್ಲರೂ ತುಂಬಾ ಗಮನಿಸ್ತಿದ್ದಾರೆ, ನಾನು ಎಲ್ಲೇ ಹೋದರೂ ಕೂಡ ಅವರಿಗೆ ಗೊತ್ತಾಗುತ್ತೆ. ಅದಕ್ಕೆ ನಿಮ್ಗೆ ಹೇಳಿದ್ರೆ ನೀವು ಹೋದರೆ ನೀವು ಡ್ಯೂಟಿ ಮೇಲೆ ಹೋಗಿದ್ದೀರಿ ಅಂತ ಸುಮ್ಮನಾಗ್ತಾರೆ ಅಂತ ನಿಮ್ಗೆ ಹೇಳ್ದೆ ಅಂತ ಹೇಳ್ತಾಳೆ.
ಆ ಕಂಪ್ಲೇಂಟಲ್ಲಿ 90% ಸುಳ್ಳಿದೆ, ಆದರೆ 10% ನಿಜ ಇದೆ, ಅದೇ ಒಂದು ಸ್ವಲ್ಪ ಭಯ ಆಗ್ತಿದೆ ಅಂತ ಪೊಲೀಸ್ ಹೇಳ್ತಾರೆ. 90%ವರೆಗೂ ಬಂದಿದ್ದೀವಲ್ವ, ಇನ್ನು 10% ಜಡ್ಜಿಗೆ ಅರ್ಥ ಮಾಡಿಸೋಣ ಅಂತ ಹೇಳ್ತಾಳೆ. ಆದರೂ ಇದೊಂದೇ ಸಾಕ್ಷಿ ಸಾಕಾಗೋದಿಲ್ಲ ಮೇಡಮ್ ಅಂತ ಪೊಲೀಸ್ ಹೇಳ್ತಾರೆ. ಇಲ್ಲ ಸರ್, ಸಾಕ್ಷಿ ತಾನಾಗಿ ಹುಡ್ಕೊಂಡು ಬರ್ಬೋದು ಅನ್ನೋ ನಂಬಿಕೆ ಇದೆ ಅಂತ. ಹಾಗಾದರೆ ಯಾರಾದರೂ ಸಾಕ್ಷಿ ತೊಗೊಂಡು ಬರ್ತಾರಾ ನಿಮಗೆ ಅಂತ ಕೇಳ್ತಾರೆ ಪೊಲೀಸು. ಒಬ್ಬರು ನನಗೆ ಹೆಲ್ಪ್ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ ನನಗೆ ಅಂತ ಹೇಳ್ತಾಳೆ. ಹಳೆ ಸಾಕ್ಷಿನ ಹುಡುಕೋ ಅಂತ ತಾಕತ್ತಿದೆ ನನಗೆ ಅನ್ನೋದನ್ನು ಅವರು ಮರ್ತಿದ್ದಾರೆ ಸರ್, ನನಗೆ ನಿಮ್ಮ ಸಹಾಯ ಬೇಕು ಅಂತ ಕೇಳ್ತಾಳೆ. ಅವಳು ಪ್ಲ್ಯಾನ್ ಎಲ್ಲ ಪೊಲೀಸರಿಗೆ ಎಕ್ಸ್ಪ್ಲೈನ್ ಮಾಡ್ತಾಳೆ. ನೈಸ್ ಮೇಡಮ್, ಈ ಪ್ಲ್ಯಾನ್ ಖಂಡಿತ ವರ್ಕ್ ಆಗೇ ಆಗುತ್ತೆ ಅಂತ ಹೇಳ್ತಾನೆ. ಅವಳು ಫೋನ್ ಮಾಡಿಬಿಟ್ಟು, ಹಲೋ ಕುಮಾರ, ನೀನು ನಾಗಪುಟ್ಟನ ಕರ್ಕೊಂಡು ನಾನು ಹೇಳಿದ ಜಾಗಕ್ಕೆ ಬಾ ಅಂತ ಹೇಳ್ತಾಳೆ. ಸ್ವಲ್ಪ ಕೆಲಸ ಇದೆ, ನೀನು ಕರ್ಕೊಂಡು ಬಾ ಅಷ್ಟೇ ಅಂತ ಹೇಳ್ತಾಳೆ. ಫೋನ್ ಇಡ್ತಾಳೆ.